ಪೊಡವಿಕೊಡೆಯನ ನಾಡಿನಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿಗೆ ಭರದ ಸಿದ್ಧತೆ ನಡೀತಾ ಇದೆ. ವಿಶೇಷ ಅಲಂಕಾರಗಳಿಂದ ಕಂಗೊಳಿಸುತ್ತಿರುವ ಗೋಕುಲ ನಂದನ ಕಾಣಲು ಸಹಸ್ರಾರು ಸಂಖ್ಯೆಯ ಭಕ್ತಾದಿಗಳ ದಂಡೆ ಹರಿದು ಬರ್ತಾ ಇದೆ. Udupi ಕೃಷ್ಣ ಮಠದಲ್ಲಿ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಸಿದ್ಧತೆ ವೈಭವ ಹೇಗಿದೆ, ಈ ಸ್ಟೋರಿ ನೋಡಿ. ಪೊಡವಿಕೊಡೆಯ ಶ್ರೀಕೃಷ್ಣನ ನಾಡು ಜಗದೊಡೆಯನ ಸ್ವಾಗತಕ್ಕೆ ಸಿಂಗಾರಗೊಂಡು ನಿಂತಿದೆ. ಕಳೆದ ಒಂದು ತಿಂಗಳಿನಿಂದ ಶ್ರೀಕೃಷ್ಣ ಮಠದ ಆವರಣದಲ್ಲಿ ಶ್ರೀಕೃಷ್ಣ ಮಾಸೋತ್ಸವ ನಡೆಯುತ್ತಿದ್ದು, ಇಂದು ಜನ್ಮಾಷ್ಟಮಿಯ ಸಂಭ್ರಮ ಕಳೆಕಟ್ಟಿದೆ. ಒಂದೆಡೆ ಸಾಂಪ್ರದಾಯಿಕ ಆಚರಣೆಗಳಿಗೆ ಮಹತ್ವ ನೀಡಿದ್ದಲ್ಲಿ ಕೃಷ್ಣ ಭಕ್ತರು ವಿವಿಧ ವೇಷಭೂಷಣಗಳೊಂದಿಗೆ ಕೂಡ ಸನ್ನದ್ಧರಾಗಿ ನಿಂತಿದ್ದಾರೆ. ಇಂದು ಮಧ್ಯರಾತ್ರಿ 12:07ಕ್ಕೆ ಶ್ರೀಕೃಷ್ಣ ಮಠದಲ್ಲಿ ಸೋಮವಾರ ರಾತ್ರಿಯ ಚಂದ್ರೋದಯದ ಸಂದರ್ಭ ಅರ್ಘ್ಯ ಪ್ರದಾನವು ನಡೆಯಲಿದೆ. ಶ್ರೀಕೃಷ್ಣ ಮಠಕ್ಕೆ ಹೂವಿನ ಅಲಂಕಾರ, ದೇವರಿಗೆ ವಿಶೇಷ ಪೂಜೆ, ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಮಠದ ಆವರಣದಲ್ಲಿ ದಿನಪೂರ್ತಿ ನಡೆಯಲಿದೆ. ಆಗಸ್ಟ್ 27ರಂದು Udupi ಯಲ್ಲಿ ಸಂಭ್ರಮದ ವಿಟ್ಲಪಿಂಡಿ ಉತ್ಸವ ಜರುಗಲಿದ್ದು, ಮಂಗಳವಾರ ಮುಂಜಾನೆ ಪರ್ಯಾಯ ಶ್ರೀ ಪುತ್ತಿಗೆ ಮಠಾಧೀಶರಾದ ಶ್ರೀ ಸುಗುಣೇಂದ್ರ ತೀರ್ಥ ಶ್ರೀಪಾದರು ಎಲ್ಲಾ ಪೂಜೆಗಳನ್ನು ನೆರವೇರಿಸಲಿದ್ದು, ಬೆಳಗ್ಗೆ 11 ಗಂಟೆಗೆ ಅನ್ನ ಸಂತರ್ಪಣೆ ಆರಂಭವಾಗಿ ಮಧ್ಯಾಹ್ನ 3 ಗಂಟೆಗೆ ರಥಬೀದಿಯಲ್ಲಿ ಕೃಷ್ಣನ ಮೃಣ್ಮಯ ಮೂರ್ತಿ ಅನಂತೇಶ್ವರ ಚಂದ್ರಮೌಳೀಶ್ವರ ದೇವರ ಉತ್ಸವ ಮೂರ್ತಿಯ ಮೆರವಣಿಗೆ ನಡೆಯಲಿದೆ. ಈ ಸಂದರ್ಭ ಗುರ್ಜಿಗಳಿಗೆ ಹಾಕಿರುವ ಮೊಸರು ಕುಡಿಕೆಯನ್ನ ಕೃಷ್ಣ ಮಠದ ಗೋವಳರು ಒಡೆಯುತ್ತಾರೆ.
ಭಗವಂತ ಜಗತ್ತಿನ ಉದ್ಧಾರಕ್ಕೋಸ್ಕರ ಅವತಾರ ಮಾಡಿದಾಗ ಪರಿತ್ರಾಣಾಯ ಸಾಧೂನಾಂ ವಿನಾಶಾಯ ಚ ದುಷ್ಕೃತಾಂ ಧರ್ಮ ಸಂಸ್ಥಾಪನಾರ್ಥಾಯ ಸಂಭವಾಮಿ ಯುಗೇ ಯುಗೇ ಎಂಬುದಾಗಿ ಇಡೀ ಜಗತ್ತನ್ನು ಉದ್ಧಾರ ಮಾಡೋದಕ್ಕೋಸ್ಕರ ಭಗವಂತನ ಅವತಾರವಾದಾಗ ನಾವೆಲ್ಲ ಅವನಿಗೆ ಕೃತಜ್ಞತೆಯನ್ನು ಸಮರ್ಪಣೆ ಮಾಡಿದರೆ ಈ ಜಗತ್ತಿನ ಸೇವೆಯನ್ನು ಮಾಡಿದ ಭಾಗ್ಯ ಅದು ನಮಗೂ ಬರ್ತದೆ, ಆ ಪುಣ್ಯ ಬರ್ತದೆ. ಅಂತಹ ಜಗದೋದ್ಧಾರಕನ ಈ ಅವತಾರದ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಅವನ ಒಂದು ವಿಶೇಷ ಅನುಗ್ರಹ ನಮ್ಮ ಮೇಲೆ ಇರಲಿ ಅಂತೇಳಿ ಪ್ರಾರ್ಥಿಸೋಣ. ಜಗತ್ತಿನ ಉದ್ಧಾರ ನಿರಂತರವಾಗಿ ನಡೀತಾ ಇರಲಿ ಅಂಥೇಳಿ ನಾವು ಹಾರೈಸೋಣ.
ವಿಟ್ಲಪಿಂಡಿ ಉತ್ಸವದ ಮತ್ತೊಂದು ವೈಭವ ಹುಲಿವೇಷಗಳ ಮೆರುಗು ಮತ್ತು ಭಕ್ತರಿಗೆ ಪರ್ಯಾಯ ಶ್ರೀಪಾದರು ವಿತರಿಸುವ ಉಂಡೆ ಚಕ್ಕುಲಿ ಪ್ರಸಾದ. ಈಗಾಗಲೇ ಭಕ್ತರಿಗೆ ವಿತರಿಸಲು 40ಕ್ಕೂ ಅಧಿಕ ಬಾಣಸಿಗರು ಸೇರಿ ಗುಂಡಿಟ್ಟು ಲಡ್ಡು, ಎಳ್ಳು ಲಡ್ಡು, ಕಡಲೆ ಹಿಟ್ಟಿನ ಲಡ್ಡು ಹೀಗೆ ಮೂರ್ನಾಲ್ಕು ಬಗೆಯ ತಲಾ 1 ಲಕ್ಷ ಲಡ್ಡು ಜೊತೆಗೆ 1 ಲಕ್ಷ ಚಕ್ಕುಲಿಯನ್ನ ಸಿದ್ಧಪಡಿಸಿದ್ದಾರೆ. ಲಡ್ಡು ಮತ್ತು ಚಕ್ಕುಲಿಯನ್ನ ಪ್ರಸಾದದ ರೂಪದಲ್ಲಿ ಭಕ್ತರಿಗೆ ನೀಡಲು ಬೇಕಾದಂತಹ ಪ್ಯಾಕಿಂಗ್ ವ್ಯವಸ್ಥೆಯನ್ನು ಕೂಡ ರವಿವಾರ ಬೆಳಗ್ಗೆಯಿಂದಲೇ ಮಾಡಲಾಗಿದೆ. Udupi ಯಲ್ಲಿ ಅಷ್ಟಮಿಯ ವಿಶೇಷ ಪಿಲಿವೇಷಗಳ ಅಬ್ಬರ ಕೂಡ ಜೋರಾಗಿದ್ದು, 2 ದಿನಗಳ ಕಾಲ ಹುಲಿವೇಷ, ವಿವಿಧ ಬಣ್ಣದ ವೇಷಗಳು, ರಾಕ್ಷಸ ವೇಷಗಳು Udupi ಯಲ್ಲಿ ಅಬ್ಬರಿಸುತ್ತೆ.
ಒಟ್ಟಿನಲ್ಲಿ ಭಕ್ತಿ ಭಾವ ಮತ್ತು ಸಂಭ್ರಮದ ಕೃಷ್ಣ ಜನ್ಮಾಷ್ಟಮಿಗೆ Udupi ಸಿದ್ಧವಾಗಿ ನಿಂತಿದ್ದು, ಕೃಷ್ಣ ಭಕ್ತರು ಅಷ್ಟಮಿಗಾಗಿ ಕಾತರದಿಂದಿದ್ದಾರೆ. ಸಮಸ್ತ ವೀಕ್ಷಕರಿಗೆ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಹಾರ್ದಿಕ ಶುಭಾಶಯಗಳು. Justin D'Silva, Udupi Daijiworld 24/7.